ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024ರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಪೂರಕವಾಗಿ ಇತ್ತೀಚೆಗಷ್ಟೇ ರಿವೈಸ್ಡ್ ಸಿಲೆಬಸ್ ಅನ್ನು ಬಿಡಲಾಗಿತ್ತು. ಈ ಸಂದರ್ಭದಲ್ಲಿ ಅನೇಕ ಹೊಸ ವಿಷಯಗಳನ್ನು ಸೇರ್ಪಡೆ ಮಾಡಿ ಮತ್ತು ಸೆಕೆಂಡ್ PUCಯವರೆಗೆ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಸಿಲೆಬಸ್ ಅನ್ನು ಪ್ರಕಟಿಸಿ ಅಧಿಕೃತವಾದಂತಹ ನೋಟಿಫಿಕೇಶನ್ ರಿಲೀಸ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಮಾಜ ವಿಜ್ಞಾನದ ಪಠ್ಯಕ್ರಮ ಅಥವಾ ಸೋಷಿಯಲ್ ಸೈನ್ಸ್ನ ಸಿಲೆಬಸ್ನಲ್ಲಿ ಏನೇನು ಬದಲಾವಣೆಯಾಗಿದೆ, ಈ ವರ್ಷದ ಸಿಲೆಬಸ್ ಅನ್ನು ಏನು ಪ್ರಕಟಪಡಿಸಿದ್ರೆ ಅದರಲ್ಲಿ ಪೆಡಾಗಜಿಯನ್ನ ಅವರು ಸೇರ್ಪಡೆ ಮಾಡಿಲ್ಲ. ಹಾಗಾದ್ರೆ ಈ ವರ್ಷದ ಸಿಲೆಬಸ್ನಲ್ಲಿ ಪೆಡಾಗಜಿ ಇರೋದಿಲ್ವಾ, ಅಂದ್ರೆ ಬೋಧನಾಶಾಸ್ತ್ರದ ಮೇಲೆ ಪ್ರಶ್ನೆಗಳು ಇರೋದಿಲ್ವಾ ಅನ್ನುವಂಥ ಸಾಕಷ್ಟು ಗೊಂದಲಗಳು ಮೂಡ್ತಾ ಇದೆ. ಮತ್ತೆ ಏನೇನು ಸಿಲೆಬಸ್ನಲ್ಲಿ ಬದಲಾವಣೆ ಆಗಿದೆ ಅನ್ನುವಂಥ ಕೆಲವೊಂದಿಷ್ಟು ಗೊಂದಲಗಳು ಕೂಡ ವಿದ್ಯಾರ್ಥಿಗಳಲ್ಲಿ ಮೂಡ್ತಾ ಇದೆ. ಈ ಸಂದರ್ಭದಲ್ಲಿ ಕರ್ನಾಟಕ TET 2024ರ 60 ಅಂಕಗಳ ಸಮಾಜ ವಿಜ್ಞಾನದ ಪಠ್ಯಕ್ರಮದಲ್ಲಿ ಏನೇನು ಬದಲಾವಣೆ ಆಗಿದೆ, ಏನೇನು ಬದಲಾವಣೆ ಆಗಿಲ್ಲ, ಮತ್ತೆ ಇದಕ್ಕೆ ಪೂರಕವಾಗಿ ಇರುವ ಎಲ್ಲ ಸಂದೇಹಗಳನ್ನ ನಿವಾರಣೆ ಮಾಡ್ತಾ ಇದ್ದಾನೆ. ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೋರ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನೀವು ಒಂದು ಕಡೆ 2023ರ ಕರ್ನಾಟಕ TETಯ ಸಮಾಜ ವಿಜ್ಞಾನದ ಸಿಲೆಬಸ್ ಅನ್ನ, ಮತ್ತೊಂದು ಕಡೆ 2024ರ ಕರ್ನಾಟಕ TET ಸಮಾಜ ವಿಜ್ಞಾನದ ಪಠ್ಯಕ್ರಮವನ್ನು, ಅಂದ್ರೆ 2023 ಮತ್ತು 2024 ಎರಡನ್ನೂ ಕಂಪ್ಯಾರಿಸನ್ ಮಾಡಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಪತ್ರಿಕೆ 1 ಮತ್ತು ಪತ್ರಿಕೆ 2, ಪತ್ರಿಕೆ 1ರಲ್ಲಿ ಅಂಧ ವಿದ್ಯಾರ್ಥಿಗಳಿಗೆ, ಪತ್ರಿಕೆ 2ರಲ್ಲಿ ಆರ್ಟ್ಸ್ ಮತ್ತು ಕಾಮರ್ಸ್ ಅನ್ನ ತೆಗೆದುಕೊಂಡ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಸಮಾಜ ವಿಜ್ಞಾನದ 60 ಪ್ರಶ್ನೆಗಳು ಕೂಡ ಕಂಪಲ್ಸರಿ ಆಗಿರ್ತವೆ. ಆ ಪೈಕಿ 50 ಪ್ರಶ್ನೆಗಳು ನೇರವಾಗಿ ಪಠ್ಯಪುಸ್ತಕದಿಂದ ಬಂದ್ರೆ 10 ಅಂಕದ ಪೆಡಾಗಜಿಯನ್ನ ಬೋಧನಾಶಾಸ್ತ್ರದ ಮೇಲೆ ಪ್ರಶ್ನೆಯನ್ನ ಕಳೆದ ವರ್ಷದ ತನಕ ಕೂಡ ಕೇಳ್ತಾ ಇದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನಿದೆ 2024ರ ಸೋಷಿಯಲ್ ಸೈನ್ಸ್ ಸಿಲೆಬಸ್ ಅನ್ನೋದನ್ನ ನೋಡ್ತಾ ಹೋಗೋಣ. ಆದ್ಮೇಲೆ ಒಂದು ಗಮನ ಇರಲಿ ನಿಮ್ಗೆ, ಕಳೆದ ವರ್ಷದ ಅಂದ್ರೆ 2023ರ ಸಮಾಜ ವಿಜ್ಞಾನ ಪಠ್ಯಕ್ರಮಕ್ಕೂ 2024ರ ಸಮಾಜ ವಿಜ್ಞಾನ ಪಠ್ಯಕ್ರಮಕ್ಕೂ ಯಾವುದೇ ಪುಸ್ತಕೀಯ ವ್ಯತ್ಯಾಸ ಇಲ್ಲ. ಅಲ್ಲೂ ಕೂಡ ನಿಮಗೆ ಆಧಾರಗಳು ಭರತ ವರ್ಷ ಅನ್ನುವಂತಹ ಸಿಲೆಬಸ್ ಅನ್ನ ಕಳೆದ ವರ್ಷ ಕೂಡ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಆದ್ರೆ ಈ ವರ್ಷ ಪರ್ಟಿಕ್ಯುಲರ್ ಆಗಿ ಪ್ರತಿ ಚಾಪ್ಟರ್ ನಲ್ಲಿ ಯಾವ ಕಾನ್ಸೆಪ್ಟ್ಗಳ ಮೇಲೆ ಅವರು ಫೋಕಸ್ ಮಾಡ್ತೀವಿ ಅನ್ನುವಂಥದ್ದನ್ನು ಕೂಡ ಕೊಟ್ಟಿದ್ದಾರೆ. ಅದರ ಅರ್ಥ ಏನು ಅಂದ್ರೆ ಪ್ರತಿ ಅಧ್ಯಾಯದ ಒಳಘಟಕಗಳು, ಉಪಘಟಕಗಳು ಅಂತ ಏನ್ ಕರಿತೀವಿ, ಸಬ್ ಹೆಡ್ಡಿಂಗ್ಸ್, ಅವುಗಳ ಮೇಲೂ ಕೂಡ ಈ ವರ್ಷದ ಪ್ರಶ್ನೆಗಳನ್ನ ಅವರು ಫ್ರೇಮ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಾವು ಆಧಾರಗಳು ಸೋರ್ಸಸ್ ಅನ್ನುವಂತಹ ಚಾಪ್ಟರ್ನ ತಗೊಂಡ್ವಿ ಅಂತಂದ್ರೆ ಅದರಲ್ಲಿ ಫಸ್ಟ್ ಹೆಡ್ಲೈನ್ ಬರುತ್ತೆ ಅಥವಾ ಮುಖ್ಯವಾದಂತಹ ಅಂಶ ಬರುತ್ತೆ, ಚರಿತ್ರೆಯ ರಚನೆಗೆ ಆಧಾರಗಳು ಏಕೆ ಬೇಕು ಅಂದ್ರೆ ನಾವೀಗ ಅದಕ್ಕೊಂದು ಉದಾಹರಣೆ ಸಹಿತವಾಗಿ ಅವರು ವಿವರಣೆ ಕೊಡ್ತಾರೆ. ಯಾವ ರೀತಿ ಅಂದ್ರೆ, ನಾವು ಒಂದ್ಸಲ ಬೆಂಕಿಯನ್ನ ಮುಟ್ತೀವಿ, ಅದು ಸುಡತ್ತೆ ಅನ್ನೋದು ನಮಗೆ ಅನುಭವ ಆಗುತ್ತೆ. ಸೊ ಅದು ಮುಂದೆ ನಾವು ಮತ್ತೆ ರಿಪೀಟ್ ಮಾಡಬಾರ್ದು ಅನ್ನೋದಕ್ಕೆ, ಅಂದ್ರೆ ಮಾಡಿದ ತಪ್ಪನ್ನೇ ಮತ್ತೆ ಪುನಃ ಮಾಡಬಾರ್ದು ಅನ್ನೋದನ್ನ ದಾಖಲಿಸೋದಕ್ಕೂ ಕೂಡ ನಮ್ಗೆ ಇತಿಹಾಸ ಬೇಕು. ಅದರ ಅರ್ಥ ನಮ್ಮ ಪೂರ್ವಜರು, ಹಿಂದಿನ ತಲೆಮಾರಿನ ಜನರು ಮಾಡಿದಂತಹ ತಪ್ಪುಗಳನ್ನ ಮುಂದೆ ಮತ್ತೆ ಮುಂದಿನ ಪೀಳಿಗೆಯವರು ಮಾಡಬಾರದು ಅನ್ನೋದಕ್ಕೆ, ಅಂದ್ರೆ ಅದು ಒಂದು ರೀತಿಯ ಅನುಭವದ ರೀತಿನಲ್ಲಿ ಗತಕಾಲದ ಘಟನೆಗಳನ್ನ ಸಂಗ್ರಹಿಸಿ ಇಡುವಂತಹ ಒಂದು ವ್ಯವಸ್ಥಿತ ದಾಖಲೆ ಅನ್ನುವ ಅರ್ಥದೊಳಗ ನಮಗೆ ಚರಿತ್ರೆ ರಚನೆಗೆ ಆಧಾರಗಳು ಏಕೆ ಬೇಕು ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಕ್ಲಿಯರ್ ಮಾಡಿದ್ದಾರೆ. ಇನ್ನು ಆಧಾರಗಳ ಮಹತ್ವ ಏನು, ಅದರ ಇಂಪಾರ್ಟೆನ್ಸ್ ಏನು, ಅದರ ಟೈಪ್ಸ್ ಯಾವ್ಯಾವ ಇದ್ದಾವೆ, ಆಧಾರಗಳಲ್ಲಿ 2-3 ರೀತಿಯ ಆಧಾರಗಳು ಬರ್ತವೆ. ಆ ಪೈಕಿ ಪ್ರಾಕ್ತನ ಆಧಾರಗಳು, ಸಾಹಿತ್ಯಿಕ ಆಧಾರಗಳು, ಅವುಗಳ ಮತ್ತೆ ವಿಶೇಷತೆಗಳು, ಅವುಗಳ ಪ್ರಾಮುಖ್ಯತೆ, ಅವುಗಳಲ್ಲಿನ ವಿಧಗಳು, ಈ ರೀತಿಯಾಗಿ ಬೇರೆ ಬೇರೆ ಕಾನ್ಸೆಪ್ಟ್ಗಳ ಮೇಲೂ ಕೂಡ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಅಗೇನ್ ಭರತವರ್ಷ ಚಾಪ್ಟರ್ ಅಂತ ಮಾತ್ರ ಕೊಟ್ಟಿದ್ರು ಕಳೆದ ವರ್ಷ. ಈ ವರ್ಷ ಭರತವರ್ಷ ಚಾಪ್ಟರ್ನಲ್ಲಿ ಏನೇನು ಕೇಳ್ತಾರೆ ಅನ್ನುವಂತ ಒಂದಿಷ್ಟು ಕಾನ್ಸೆಪ್ಟ್ಗಳನ್ನ ಕೊಟ್ಟಿದ್ದಾರೆ. ಸೊ ಒಂದು ನೆನಪಿರ್ಲಿ ನಿಮಗೆ, ಹೋದ ವರ್ಷದ ಸಿಲೆಬಸ್ಗೂ ಈ ವರ್ಷದ ಸಿಲೆಬಸ್ಗೂ ಟೈಟಲ್ ನಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ವಿದೇಶಿಯರ ದಾಳಿ ಇದೆ, ಭಾರತ ನಮ್ಮ ಹೆಮ್ಮೆ ಇದೆ, ಕರ್ನಾಟಕ ನಮ್ಮ ಹೆಮ್ಮೆ ಅನ್ನುವಂಥದ್ದಿದೆ, ಮೌರ್ಯರು ಮತ್ತು ಕುಶಾನರು ಇದೆ, ಗುಪ್ತರು ವರ್ಧನರು, ಎಲ್ಲಾ ಚಾಪ್ಟರ್ಸ್ ಏನಿದಾವೆ ಇಲ್ಲಿದಾವಲ್ಲ, ಈ ಎಲ್ಲಾ ಚಾಪ್ಟರ್ಸ್ಗಳು ಕೂಡ ರಿಪೀಟ್ ಆಗಿದಾವೆ, ಅಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲ. ಹೊಸದಾಗಿ ಸೇರ್ಪಡೆಯಾಗಿರೋದೇನು ಸಿಲೆಬಸ್ ನಲ್ಲಿ ಅಂದ್ರೆ, ಆ ಪರ್ಟಿಕ್ಯುಲರ್ ಆದಂತಹ ಯೂನಿಟ್ ನಲ್ಲಿ, ಚಾಪ್ಟರ್ ನಲ್ಲಿ ಏನ್ ಕೇಳ್ತಾರೆ, ಯಾವ ಕಾನ್ಸೆಪ್ಟ್ ಮೇಲೆ ಕೇಳ್ತಾರೆ, ಪುಸ್ತಕದಲ್ಲಿ ಇರೋದನ್ನೇ ಅವರು ನೇರವಾಗಿ ಇಲ್ಲಿ ಕೊಟ್ಟಿರಬಹುದು. ಆದ್ರೆ ಪರ್ಟಿಕ್ಯುಲರ್ ಆಗಿ ಈ ಕಾನ್ಸೆಪ್ಟ್ ಗಳನ್ನ ಹೊರತುಪಡಿಸಿ ಅವರಿಗೆ ಪ್ರಶ್ನೆಗಳನ್ನ ಕೇಳೋದಕ್ಕೆ ಬರೋದಿಲ್ಲ. Because ಅವರೇ ಸಿಲೆಬಸ್ ಅನ್ನ ಈ ವರ್ಷ ನಿಗದಿಪಡಿಸಿದ್ದಾರೆ. ನಿಗದಿಪಡಿಸಿರೋದ್ರಿಂದ ಈ ಒಂದು ಪಠ್ಯಕ್ರಮದ ಹೊರತಾಗಿ ಪ್ರಶ್ನೆಗಳನ್ನ ಕೇಳೋದಿಲ್ಲ. ಆದ್ರೆ ತುಂಬಾ ಜನರಿಗೆ ಇರುವಂತಹ ಗೊಂದಲ ಏನು ಅಂದ್ರೆ, ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಕೊಟ್ಟಿರುವಂತಹ ರೆಫರೆನ್ಸ್ ಪುಸ್ತಕ ಕೂಡ 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನದ ಭಾಗ 1 ಮತ್ತು ಭಾಗ 2ರ ಪಠ್ಯಪುಸ್ತಕಗಳೇ. ಅವುಗಳನ್ನ ಹೊರತುಪಡಿಸಿ ಯಾವುದೇ ಬೇರೆ ಪುಸ್ತಕಗಳನ್ನ ಓದುವ ಅವಶ್ಯಕತೆಗಳು ಕೂಡ ಬರೋದಿಲ್ಲ. ಸೊ ಹಾಗಾಗಿ ನೀವು ಭಾಗ 1 ಮತ್ತು ಭಾಗ 2ರ 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನದ ಇತಿಹಾಸ, ಪೌರನೀತಿ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ವ್ಯವಹಾರ ಅಧ್ಯಯನ, ಈ ಸಮಾಜ ವಿಜ್ಞಾನ, ಈ ಚಾಪ್ಟರ್ಸ್ ಏನಿದಾವೆ, ಈ ಒಂದು ಕೋರ್ ಸಬ್ಜೆಕ್ಟ್ಸ್ ಏನಿದಾವೆ, ಅವುಗಳ ವ್ಯಾಪ್ತಿನಲ್ಲಿ ಮಾತ್ರ ಅವರಿಲ್ಲಿ ಕಾನ್ಸೆಪ್ಟ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಇಷ್ಟು ಹಿಸ್ಟ್ರಿ ಮೇಲೆ ಕೊಟ್ಟಿರುವಂತಹ ಚಾಪ್ಟರ್ಗಳು ಎಷ್ಟಿದಾವೆ ಅಂತಂದ್ರೆ ಗಮನಿಸ್ತಾ ಇದ್ರಿ, ಒಟ್ಟು ನಮಗಿಲ್ಲಿ 36 ಚಾಪ್ಟರ್ಗಳನ್ನ ಹಿಸ್ಟ್ರಿ ಮೇಲೆ ಕೊಟ್ಟಿದ್ದಾರೆ. ಇತಿಹಾಸದ ಮೇಲೆ 36 ಚಾಪ್ಟರ್ಗಳಿದಾವೆ. ಆ 36 ಚಾಪ್ಟರ್ಗಳ ಒಳಗೆ ಸಬ್ ಚಾಪ್ಟರ್ಸ್ ಅಥವಾ ಸಬ್ ಕಾನ್ಸೆಪ್ಟ್ಸ್ ತುಂಬಾ ಇದಾವೆ. ಫಾರ್ ಎಕ್ಸಾಂಪಲ್, 35ನೇ ಒಂದು ವಿಷಯ, 35ನೇ ಒಂದು ಯೂನಿಟ್ ಅನ್ನ ತಗೊಳ್ಳಿ ಅಥವಾ ಚಾಪ್ಟರ್ ಅನ್ನ ತಗೊಳ್ಳಿ, ಕ್ರಾಂತಿ ಹಾಗೂ ರಾಷ್ಟ್ರ ಪ್ರಭುತ್ವಗಳ ಉದಯ, ಅಮೆರಿಕದ ಸ್ವಾತಂತ್ರ್ಯ ಸಂಗ್ರಾಮ, ಫ್ರಾನ್ಸ್ ಮಹಾಕ್ರಾಂತಿ, ಇಟಲಿ ಏಕೀಕರಣ, ಜರ್ಮನಿ ಏಕೀಕರಣ. ಸೊ ಈ ರೀತಿಯಾಗಿ ಪ್ರತಿಯೊಂದು ಅಧ್ಯಾಯದಲ್ಲೂ ಕೂಡ ಮತ್ತೆ ಸಬ್ ಪಾಯಿಂಟ್ಸ್ ಅನ್ನ, ಸಬ್ ಚಾಪ್ಟರ್ಸ್ ಅನ್ನ ಕೊಟ್ಟಿರುವಂತದನ್ನ ಗಮನಿಸ್ತಾ ಇದೀವಿ. ಹಾಗಾಗಿ ನಾವು 6ರಿಂದ 10ನೇ ತರಗತಿಯ ಇತಿಹಾಸದ ಎಲ್ಲಾ ವಿಷಯಗಳನ್ನ ಕೂಡ ಕೂಲಂಕುಷವಾಗಿ ಓದ್ಬೇಕಾಗತ್ತೆ. ಅದಾದ್ಮೇಲೆ ಜಾಗ್ರಫಿ ಮೇಲೂ ಕೂಡ ನಮಗೆ ಕಳೆದ ವರ್ಷದ ಸಿಲೆಬಸ್ ಅನ್ನ ರಿಪೀಟ್ ಮಾಡಿದ್ರು ಕೂಡ ವಿಸ್ತೃತವಾಗಿ ಡಿಸ್ಕ್ರಿಪ್ಟಿವ್ ಆಗಿ ಸಿಲೆಬಸ್ ಅನ್ನ ಮತ್ತೊಮ್ಮೆ ಡಿಸ್ಕ್ರೈಬ್ ಮಾಡಿದ್ದಾರೆ. ಆ ಒಂದು ಪರ್ಟಿಕ್ಯುಲರ್ ಆದಂತಹ ಚಾಪ್ಟರ್ ನಲ್ಲಿ ಖಂಡಗಳನ್ನ ತಗೊಳ್ಳಿ, ನೀವು ಕೈಗಾರಿಕೆಗಳನ್ನ ತಗೊಳ್ಳಿ, ಸಂಪನ್ಮೂಲದ ಬಗ್ಗೆ ತಗೊಳ್ಳಿ, ಕೃಷಿ, ಜಲಸಂಪನ್ಮೂಲ, ಯಾವುದೇ ವಿಷಯವನ್ನ ತಗೊಳ್ಳಿ, ಅದರ ಒಂದು ಆರಂಭಿಕ ಪೀಠಿಕೆಯಿಂದ ಅದರ ಅಂತಿಮ ಉಪಸಂಹಾರದ ತನಕದ ಎಲ್ಲಾ ವಿಷಯಗಳನ್ನು ಕೂಡ ಇಲ್ಲಿ ಅವರು ಫ್ರೇಮ್ ಮಾಡ್ತಾ ಇದ್ದಾರೆ. ಜನಸಂಖ್ಯೆ ಬಗ್ಗೆ ತಗೊಂಡ್ವಿ ಅಂತಂದ್ರೂ ಕೂಡ ಡೆಮೋಗ್ರಫಿ ಅನ್ನುವಂತಹ ಕಾನ್ಸೆಪ್ಟ್ ನ ಆ ಡೆರಿವೇಶನ್ ಇಂದ ಹಿಡ್ಕೊಂಡು ಅದರ ಪರಿಣಾಮದವರೆಗೂ ಕೂಡ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಬೇರೆ ಬೇರೆ ಆದಂತಹ ಕಾನ್ಸೆಪ್ಟ್ ಗಳನ್ನ ಅವರು ಪ್ರಶ್ನೆಗಳನ್ನ ಕೇಳ್ತಾ ಇರುವಂತದನ್ನ ನಾವು ಗಮನಿಸ್ತಾ ಇದ್ವಿ. ಅದಾದ್ಮೇಲೆ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕೂಡ ಹಳೆಯ ಸಿಲೆಬಸ್ ರಿಪೀಟ್ ಆಗ್ತಾ ಇದೆ, ಗಮನಿಸ್ತಾ ಇದ್ರಿ. ಸಮಾಜಶಾಸ್ತ್ರದ ಸಿಲೆಬಸ್ ಕೂಡ ಹಳೆಯ ಸಿಲೆಬಸ್ ರಿಪೀಟ್ ಆಗ್ತಾ ಇದೆ. ಸೊ ಎಲ್ಲವುಗಳು ಕೂಡ 2023ರ ಸಿಲೆಬಸ್ ರಿಪೀಟ್ ಆಗ್ತಾ ಇದೆ ಸಮಾಜ ವಿಜ್ಞಾನದ್ದು. ಆದ್ರೆ ಒಂದು ಹೊಸ ಗೊಂದಲ ಏನು ಅಂದ್ರೆ 2024ರಲ್ಲಿ ಬೋಧನಾ ಶಾಸ್ತ್ರದ ಸಿಲೆಬಸ್ ಅನ್ನು ಪ್ರಕಟ ಮಾಡಿಲ್ಲ. ಆದ್ರೆ 2023ರಲ್ಲಿ ಬೋಧನಾಶಾಸ್ತ್ರದ ಸಿಲೆಬಸ್ ಅನ್ನು ಪ್ರಕಟ ಮಾಡಿದ್ರು. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಈಗ ಗಮನಿಸ್ತಾ ಇರ್ಬೋದು ನೀವು, ಇದು 2023ರ ಸಿಲೆಬಸ್, 2023ರ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದ ಪಠ್ಯಕ್ರಮ ಮತ್ತು ಪರಾಮರ್ಶನ ಗ್ರಂಥಗಳಂತಿದೆ. ಸಮಾಜ ವಿಜ್ಞಾನದ ಸಿಲೆಬಸ್ ಅನ್ನ ಪ್ರತ್ಯೇಕವಾಗಿ ಕೊಟ್ಟಿದ್ರು ಕಳೆದ ವರ್ಷ ಕೂಡ. ಹೆಂಗ್ ಕೊಟ್ಟಿದ್ರು ಗಮನಿಸ್ತಾ ಇದ್ರಿ ನೋಡ್ರಿ ಇಲ್ಲಿ. ಹಿಸ್ಟ್ರಿ, ಜಾಗ್ರಫಿ, ಪೊಲಿಟಿಕಲ್ ಸೈನ್ಸ್, ವ್ಯವಹಾರ ಅಧ್ಯಯನ, ಜಸ್ಟ್ ಬರೀ ಚಾಪ್ಟರ್ ಗಳನ್ನ ಕೊಟ್ಟಿದ್ರು. ಈಗೇನ್ ಡಿಸ್ಕ್ರಿಪ್ಟಿವ್ ಆಗಿ ಕೊಟ್ಟಾರೆ ಹಂಗ್ ಕೊಟ್ಟಿರ್ಲಿಲ್ಲ, ಕೇವಲ ಕೇವಲ ಚಾಪ್ಟರ್ಗಳ ಹೆಸರನ್ನ ಕೊಟ್ಟಿದ್ರು. ಸೊ ಅಲ್ಲಿ ಫಸ್ಟ್ ಚಾಪ್ಟರ್ ನಮಗೇನಿತ್ತು, ಆಧಾರಗಳು ಅಂತಿತ್ತು. ಅಗೇನ್ ಇಲ್ಲೂ ಕೂಡ ಆಧಾರಗಳು, ಭಾರತ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ. ಅಗೇನ್ ನಮಗೆ ಪೊಲಿಟಿಕಲ್ ಸೈನ್ಸ್ ಅಥವಾ ಪೌರನೀತಿಯೊಳಗೆ ಪೌರ ಮತ್ತು ಪೌರತ್ವ, ಪ್ರಜಾಪ್ರಭುತ್ವ, ಸೇಮ್ ಚಾಪ್ಟರ್ಸ್ ಇದಾವೆ. ಚಾಪ್ಟರ್ಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಟು the point repeat ಆಗಿದೆ. ಅದನ್ನೇ ಆ ಚಾಪ್ಟರ್ನ ವ್ಯಾಪ್ತಿಯೊಳಗೆ ಏನೇನು ಕೇಳ್ತಾರೆ ಅನ್ನೋದನ್ನ ಮಾತ್ರ ಡಿಸ್ಕ್ರಿಪ್ಟಿವ್ ಆಗಿ ಕೊಟ್ಟಿದ್ದಾರೆ. ಆದ್ರೆ ವ್ಯತ್ಯಾಸ ಏನು ಅಂತಂದ್ರೆ ಬೋಧನಾಶಾಸ್ತ್ರದ ಸಿಲೆಬಸ್ ಅನ್ನ ಈ ವರ್ಷ ಪ್ರಕಟಪಡಿಸಿಲ್ಲ. ಹಾಗಾದ್ರೆ 60 ಪ್ರಶ್ನೆಗಳನ್ನು ಕೂಡ ಪುಸ್ತಕದಿಂದಲೇ ನೇರವಾಗಿ ಕೇಳ್ತಾರಾ? ಇನ್ನು 10 ಪ್ರಶ್ನೆಗಳು ಬೋಧನಾಶಾಸ್ತ್ರದ ಮೇಲೆ ಬರಬೇಕಾಗಿತ್ತು. ಆ 10 ಪ್ರಶ್ನೆಗಳನ್ನು ಈ ವರ್ಷ ಕೈ ಬಿಡಲಾಗಿದೆಯಾ ಅನ್ನುವಂತಹ ಕ್ಲಾರಿಟಿಯನ್ನ ಕೇಳೋದಕ್ಕೆ ಡಿಪಾರ್ಟ್ಮೆಂಟ್ಗೂ ಕೂಡ ನಾವು ತುಂಬಾ ಸಲ ಕರೆ ಮಾಡಿದ್ವಿ, ಯಾವುದೇ ಪ್ರತ್ಯುತ್ತರ ಬಂದಿಲ್ಲ. ಆದ್ರೆ 2024ರ ಕರ್ನಾಟಕ TETಯ ಸಮಾಜ ವಿಜ್ಞಾನದ ಬೋಧನಾಶಾಸ್ತ್ರದ ಪಠ್ಯಕ್ರಮವನ್ನು ಪ್ರಕಟಪಡಿಸಿಲ್ಲ, ಅದನ್ನ ಸಿಲೆಬಸ್ ಕಾಪಿನಲ್ಲಿ ಅವರು ಮೆನ್ಷನ್ ಮಾಡಿಲ್ಲ. ಆದ್ರೂ ನಾವು ನಮ್ಮ ಸೇಫ್ಟಿಗಾಗಿ, ನಾವು ನಮ್ಮ ಒಂದು ಅಧ್ಯಯನದ ದೃಷ್ಟಿಯಿಂದ ನಾವು ಓದ್ಕೊಳ್ಳೇಬೇಕಾಗತ್ತೆ. ಏನೇನು ಬೋಧನಾಶಾಸ್ತ್ರದ ಕಾನ್ಸೆಪ್ಟ್ಗಳು ಅಂದ್ರೆ ಸಮಾಜ ವಿಜ್ಞಾನದ ಅರ್ಥ, ಸ್ವರೂಪ, ವ್ಯಾಪ್ತಿ ಮತ್ತು ಮಹತ್ವ, ವಿಷಯದ ಬೋಧನಾ ಉದ್ದೇಶಗಳು, ವಿಧಾನಗಳು, ತಂತ್ರಗಳು, ಬೋಧನಾ ಕೌಶಲ್ಯ, ಬೋಧನಾ ವಿನ್ಯಾಸ, ಕಲಿಕಾ ಸಂಪನ್ಮೂಲ, ಸಹಪಠ್ಯ ಚಟುವಟಿಕೆಗಳು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಸಮಾಜ ವಿಜ್ಞಾನದಲ್ಲಿ ಮೌಲ್ಯಮಾಪನ, ವೃತ್ತಿಪರ ಸಾಮರ್ಥ್ಯ ಮತ್ತು ಶಿಕ್ಷಕರ ಗುಣಗಳು, ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಇಷ್ಟು 9 ಬೋಧನಾಶಾಸ್ತ್ರದ ಕಾನ್ಸೆಪ್ಟ್ಗಳು ಕೂಡ ಇದಾವೆ. 2024ರ ಸಿಲೆಬಸ್ ನಲ್ಲಿ ಕೊಟ್ಟಿಲ್ಲ ಇದನ್ನ, 2023ರಲ್ಲಿದೆ. ಈ ವರ್ಷ ಅದರ ಮೇಲೆ ಪ್ರಶ್ನೆ ಕೇಳ್ತಾರೋ ಇಲ್ಲೋ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕೂಡ ಕ್ಲಾರಿಟಿನ ಡಿಪಾರ್ಟ್ಮೆಂಟ್ ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ಹೊಸ ಸಿಲೆಬಸ್ ನ ಪ್ರಕಾರ ಅವರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಕೂಡ ಕೊಡಬೇಕಾಗಿತ್ತು, ಇನ್ನೂ ಕೂಡ ಕೊಟ್ಟಿಲ್ಲ. ಮಾಡೆಲ್ ಕ್ವಶನ್ ಪೇಪರ್ಸ್ ಅನ್ನ ಕೊಡಬೇಕಾಗಿದೆ, ಇನ್ನೂ ಕೂಡ ಕೊಟ್ಟಿಲ್ಲ. ಹಾಗಾಗಿ ನಮ್ಮ ಸೇಫ್ಟಿಗಾಗಿ ನಾವು ಈ ಬೋಧನಾಶಾಸ್ತ್ರವನ್ನ ಕೂಡ ಓದ್ಕೊಳ್ಳೋದು ತುಂಬಾ ಮುಖ್ಯ. ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕನ್ನಡದಲ್ಲೂ ಕೂಡ ಇಬ್ರು ಲೇಖಕರಿದ್ದಾರೆ. ವಿಷಯಾಧಾರಿತ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ ಅಂತ ಹೇಳಿ ಡಾಕ್ಟರ್ CM Leelavathi ಅವರು ಬರೆದಿರುವಂತದ್ದು, ಮತ್ತೊಂದು K Thimmareddy ಅವರು ಬರೆದಿರುವಂತಹ 2 ಪುಸ್ತಕಗಳು ಕೂಡ ಸದ್ಯಕ್ಕೆ ಅವೈಲೇಬಲ್ ಇದಾವೆ. ಇದು 10 ಅಂಕ ಆಗಿರುತ್ತೆ. ಟೋಟಲ್ 60 ಮಾರ್ಕ್ಸ್ ನಲ್ಲಿ 10 ಮಾರ್ಕ್ಸ್ ಈ ಬೋಧನಾಶಾಸ್ತ್ರದ ಮೇಲೆನೆ ಬಂದಿರುತ್ತೆ. ಹಾಗಾಗಿ 2024ರಲ್ಲಿ ಏನು ಮೆನ್ಷನ್ ಆಗಿಲ್ಲ. ಅದು ಅವರ ಕಣ್ತಪ್ಪಿನಿಂದ ಬಿಟ್ಟು ಹೋಗಿದೆಯೋ ಅಥವಾ ಸಿಲೆಬಸ್ನಿಂದಾನೇ ಬಿಟ್ಟಿದಾರೋ ಅನ್ನುವಂಥ ಯಾವುದೇ ಸ್ಪಷ್ಟತೆಯನ್ನು ಡಿಪಾರ್ಟ್ಮೆಂಟ್ ಕೂಡ ಇನ್ನೂ ಕೊಟ್ಟಿಲ್ಲ. ಅದನ್ನ ಕೇಳೋದಕ್ಕೆ ನಾವು ಕೂಡ ತುಂಬಾ ಸಲ ಕರೆ ಮಾಡಿದೀವಿ, ಅವರು ಕರೆಗೂ ಕೂಡ ರೆಸ್ಪಾನ್ಸ್ ಮಾಡಿಲ್ಲ. ಕಾದು ನೋಡೋಣ. ಮತ್ತೆ ನಾವು ಮತ್ತೆ ಮತ್ತೆ ಅವರಿಗೆ ಮೇಲ್ ಮತ್ತೆ ಕರೆಯ ಮುಖಾಂತರ ಸಂಪರ್ಕಿಸಿ ಕ್ಲಾರಿಟಿಯನ್ನು ಪಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಆದಾಗ್ಯೂ ಕೂಡ 2024ರ ಸಮಾಜ ವಿಜ್ಞಾನದ 60 ಪ್ರಶ್ನೆಯ ಸಿಲೆಬಸ್ನಲ್ಲಿ ಯಾವುದೇ ವ್ಯತ್ಯಾಸಗಳಾಗಿಲ್ಲ. ಅದೇ 6ರಿಂದ 10ನೇ ತರಗತಿ ಭಾಗ 1 ಮತ್ತು ಭಾಗ 2ರ ಸರ್ಕಾರಿ ಪಠ್ಯಪುಸ್ತಕಗಳನ್ನೇ ಓದಬೇಕು. ಪೆಡಾಗೋಜಿಯನ್ನ ಈ ವರ್ಷದ ಸಿಲೆಬಸ್ನಲ್ಲಿ ಪ್ರಕಟಪಡಿಸಿಲ್ಲ. ಹಾಗಾಗಿ ಪೆಡಾಗೋಜಿಯ ಮೇಲೆ ಪ್ರಶ್ನೆಗಳನ್ನ ಕೇಳದಿರಬಹುದು, ಕೇಳಲಿಕ್ಕಿಲ್ಲ ಬಹುಶಃ. ಆದ್ರೂ ನಾವು ನಮ್ಮ ಒಂದು ತಯಾರಿಗಾಗಿ, ನಮ್ಮ ಒಂದು ಸೇಫ್ಟಿಗಾಗಿ, ನಮ್ಮ ಒಂದು ಉತ್ತಮ ಅಧ್ಯಯನದ ದೃಷ್ಟಿಯಿಂದ ನಾವು ಅದನ್ನು ಕೂಡ ಓದ್ಕೊಳ್ಳೋದು ತುಂಬಾ ಮುಖ್ಯ ಅನ್ನೋದನ್ನ ಹೇಳ್ತಾ, ವಿಡಿಯೋ ನಿಮಗೆ ಸ್ಪಷ್ಟತೆನ ತಂದುಕೊಟ್ಟಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.